ಆರಾಧನೆದು ತುಂಬ ಚೆನ್ನಾಗಿದೆ ಇವತ್ತು. ಆರಾಧನೆ ಊಟದ ವ್ಯವಸ್ಥೆ ಆಗಿರ್ಬೋದು, ದರ್ಶನ ಆಗಿರ್ಬೋದು, ಅಲಂಕಾರ ಆಗಿರ್ಬೋದು, ಎಲ್ಲ ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ. ಎಲ್ಲರೂ ನೀವು ನೋಡಿಕೊಂಡು ಮುಂದೆ ಬನ್ನಿ, ರಾಯರಿದ್ದಾರೆ. ಅಂದರೆ ದೇವರು ಆರಾಧನೆ ದಿವಸ ದೇವ್ರು ಬಂದು ಅವ್ರ ದೇವ್ರ ಆಗಿರೋದಕ್ಕಿಂತ ಬಂದು ಜನಗಳನ್ನ ನೋಡ್ತಾರಂತೆ. ರಾಯರು ಎಲ್ಲರನ್ನು ನೋಡಿ ಎಲ್ರಿಗೂ ಆಶೀರ್ವಾದ ಮಾಡಲಿ ಅಂತ.
ಓಕೆ, ಆರಾಧನೆ ಟೈಮಲ್ಲಿ ಪಾಲ್ಗೊಂಡಿದ್ದೀರಾ ಮೇಡಮ್, ನಿಮ್ಗೆ ಎಷ್ಟು ಖುಷಿ ಆಗ್ತದೆ?
ಸರ್, ಇದು ನಾನು ಆರಾಧನೆಯಲ್ಲಿ ಅಂತಂದರೆ ನಾವು ಇದೇ ಫಸ್ಟ್ ಟೈಮ್ ಪಾಲ್ಗೊಂಡಿರೋದು.
ಓಕೆ.
ತುಂಬ ಖುಷಿ ಇದೆ ಸರ್ ಇದರಲ್ಲಿ.
ಕ್ಷೇತ್ರದ ಬಗ್ಗೆ ಹೇಳೋದಾದ್ರೆ ಮೇಡಮ್?
ನಮಗೂ ಹಿಂಗೆ ಸರ್, ನಾವು ನ್ಯೂಸಲ್ಲಿ ನೋಡ್ಕೊಂಡು ಬಂದಿದ್ದು. ಬಂದಮೇಲೆ ನಮಗೆ ತುಂಬ ಚೆನ್ನಾಗಿ ಬೆಳೀಲಿ, ರಾಯರಿಗೆ ಭಕ್ತರು ಚೆನ್ನಾಗಿ ಆಶೀರ್ವಾದ ಮಾಡಲಿ, ಇನ್ನು ಜನ ಒಬ್ಬರಿಂದ ಒಬ್ರಿಗೆ ಗೊತ್ತಾಗಿ ತುಂಬ ಜನ ಬರಲಿ ಅಂತ ಕೇಳ್ಕೊತೀವಿ.
ರಾಯರ ಬಗ್ಗೆ ಹೇಳೋದಾದ್ರೆ ಮೇಡಮ್?
ರಾಯರಿದ್ದಾರೆ ಸರ್, ರಾಯರ ಮೇಲೆ ಎಲ್ಲರೂ ನಂಬಿಕೆ ಇಡಿ, ಇದ್ದಾರೆ, ಒಳ್ಳೇದು ಮಾಡ್ತಾರೆ. ಬನ್ನಿ.
ನೀವು 7 ವಾರ ಕಾಯಿ ಕಟ್ಟಿದ್ದೀನಿ ಅಂತ ಹೇಳಿದ್ರಿ.
ಹೌದು.
ಸೊ 7 ವಾರಕ್ಕೂ ಮುಂದಿನ ಎಷ್ಟು ಏನೆಲ್ಲ ಬದಲಾವಣೆ ಆಗಿದೆ ನಿಮ್ಮ ಲೈಫಲ್ಲಿ?
ಸರ್, ಅದೇ ನಮ್ಮ ಮನೇಲಿ ತುಂಬ ಬದಲಾವಣೆ ಆಗಿದೆ. ಮಕ್ಳದ್ದು ವಿದ್ಯಾಭ್ಯಾಸ ಆಗಿರ್ಬೋದು, ಮನೇಲಿ ನೆಮ್ಮದಿ ಆಗಿರ್ಬೋದು, ಕೆಲಸದ್ದಾಗಿರ್ಬೋದು. ಒಂದು ಎರಡು ಮೂರು ಅಂದ್ಕೊಂಡಿದ್ವಿ, ಅದೆರಡು ಆಗಿದೆ ಸರ್. ಮುಂದೆ ಆಗುತ್ತೆ ಅಂತ ಒಂದು ನಂಬಿಕೆ ಇಟ್ಕೊಂಡಿದ್ದೀವಿ. ಇಲ್ಲಿಗೆ ಬಂದಮೇಲೆ ತುಂಬ ಚೆನ್ನಾಗಿ ಆಗಿದ್ದೀವಿ ನಾವು.